ಆಮೇಲೆ ನಾವು I A S preparations ಆಗ್ತಿರ್ತಾರಲ್ಲ, ಅವರೆಲ್ಲ ಹದಿನಾಲ್ಕು ತಾಸು ಓದ್ತಾರೆ, ಹದಿನೈದು ತಾಸು ಓದ್ತಾರೆ ಅಂತ ನಾವೆಲ್ಲ ಕೇಳ್ತಿರ್ತೀವಿ.
Every mobile needs a recharge. So similarly brain ಕೂಡ ಅದಕ್ಕೂ ಒಂದು ಬ್ರೇಕ್ ಬೇಕು, ರೀಚಾರ್ಜ್ ಬೇಕು. ಸೊ ನೀವೇನು ಮಾಡಬೇಕು, ಫಾರ್ಟಿ ಮಿನಿಟ್ಸ್ದು.
ಎಕ್ಸಾಮಿನೇಷನ್ ಹೋದಾಗ ನನಗೇನು ನೆನ್ಪು ಬರಲಿಲ್ಲ, ಎಲ್ಲ ಬ್ಲ್ಯಾಂಕ್ ಔಟ್ ಆಯಿತು ನನಗೆ.
ಸೊ ಇದು ಸ್ಟೂಡೆಂಟ್ ಹಾರ್ಡ್ ವರ್ಕು, ಎಫರ್ಟು ಎಲ್ಲ ಹಾಕಿರ್ತಾರೆ. ಇಲ್ಲಿ ಹಾರ್ಡ್ ವರ್ಕ್ ಆಗ್ತಾ ಇದೆ, ಸ್ಮಾರ್ಟ್ ವರ್ಕ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೇಗೆ ಸ್ಮಾರ್ಟ್ ವರ್ಕ್ ಮಾಡಬೇಕು ಅಂತ ಗೊತ್ತಿಲ್ಲ. ಎಲ್ರಿಗೂ ಗೊತ್ತು ಓದಬೇಕು ಅಂತ, ಹೇಗೆ ಓದಬೇಕು ಅನ್ನೋದು ಗೊತ್ತಿಲ್ಲ.
ಬೋಧಿ ವಿದ್ಯಾ ಸ್ಕೂಲ್ನ ವೈಷ್ಣವಿ ಮ್ಯಾಮ್ ಅವ್ರ ಜೊತೆಗೆ, ಕೋಚ್ ಜೊತೆಗೆ ಈಗ ಹೊಸ ವಿದ್ಯಾರ್ಥಿಯೊಬ್ಬರು ಜಾಯ್ನ್ ಆಗಿದ್ದಾರೆ. ಅವ್ರ ಹೆಸರು Akshara. Akshara, welcome to the show. ನಮಸ್ತೆ.
ನಮಸ್ತೆ.
ಸೊ ಅಕ್ಷರ ಯಾವ ಕ್ಲಾಸ್ ಈಗ?
ನಾನು fifth standard.
Fifth standard. So ನಾನು ವೈಷ್ಣವಿ ಮ್ಯಾಮ್ ಜೊತೆಗೆ ಒಂದು ಇಂಪಾರ್ಟೆಂಟ್ ಟಾಪಿಕ್ಕನ್ನು ಚರ್ಚೆ ಮಾಡಬೇಕಾಗಿದೆ. ಬಟ್ ಫಸ್ಟ್ ನಾನು ಅಕ್ಷರ ಜೊತೆ ಚರ್ಚೆ ಮಾಡಿ ಮಾತಾಡಿ ಆಮೇಲೆ ಚರ್ಚೆ ಮಾಡ್ತೀನಿ. ಆ ಟಾಪಿಕ್ ಏನಂದರೆ ನಿದ್ದೆ ಬಗ್ಗೆ. ಅಂದರೆ ಮಕ್ಕಳು ಎಕ್ಸಾಮ್ ಟೈಮಲ್ಲಿ ನಿದ್ದೆ ತುಂಬ ಕಡಿಮೆ ಮಾಡಿ ಓದ್ತಾರೆ ಮತ್ತು ಅವರು ಪ್ರೆಷರ್ ತೊಗೋತಾರೆ ತುಂಬ. ನಿದ್ದೆನ ಅದು ಒಂಥರ ಫ್ಯಾಷನ್ ಚಿಕ್ಕವರಿದ್ದಾಗ, ಏ ಫುಲ್ ನೈಟ್ ಔಟ್ ಮಾಡಿದೆ ಅನ್ನೋದೇ ಒಂದು ಫ್ಯಾಷನ್ನು, ಏ ಫುಲ್ ಬೆಳಗಿನ ತನಕ ಓದ್ದೆ ಮಗ ನಾನು ಅನ್ನೋದೇ ಒಂದು. ಯಾಕೆಂದರೆ ಮುಂಚೆ ಓದಿರಲ್ಲ. ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಅಕ್ಷರ ಜೊತೆಗೆ ಅವರ ಮೆಮೊರಿಯನ್ನು ಟೆಸ್ಟ್ ಮಾಡೋಣ. ಎರಡು ವಿಧಾನಗಳಲ್ಲಿ ಟೆಸ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದು ನಮ್ಮ ಆರ್ಟಿಕಲ್ಸ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನಾಲ್ಕುನೂರ ನಲವತ್ತೆಂಟು ಆರ್ಟಿಕಲ್ಗಳಿದೆ. ಅದರಲ್ಲಿ ಕೆಲವೊಂದು ಆರ್ಟಿಕಲ್ಗಳ ನೇಮ್ ಇದೆ. ಆ ಒಂದು ನಂಬರ್ ಹೇಳಿದರೆ you will spell the details of that.
Yeah.
Okay, so ಅದು ಇದೆ. ಎರಡನೇದು ಲಾಂಗೆಸ್ಟ್ ಸ್ಪೆಲ್ಲಿಂಗ್ಗಳು ಆ ಒಂದಿದೆ. ಅದು ಎರಡನ್ನೂ ಕೂಡ ನಾವು ಟೆಸ್ಟ್ ಮಾಡೋಣ. ಓಕೆನಾ ಅಕ್ಷರ?
ಹ್ಞೂ, ಯಾ.
ಸೊ ಅಕ್ಷರ, ಮೊದಲನೇದಾಗಿ ಸ್ಕೂಲ್ ಹೆಸರು ನಿಮ್ಮದು?
ನವ್ಕಿಸ್ ಅಂತ.
Now kiss.
ಹ್ಞೂ ಹ್ಞೂ
now kiss ಎಲ್ಲಿದೆ ಬರ್ತದೋ?
ಅದು ಮತ್ತಿಕೆರೆಯಲ್ಲಿದೆ.
ಮತ್ತಿಕೆರೆಯಲ್ಲಿರೋದು. ನೀವು ಮತ್ತಿಕೆರೆಯಲ್ಲಿರೋದ?
ಇಲ್ಲ, ನಾವು ಅಬ್ಬಿಗೆರೆ, Chikkaballapur.
ಅಬ್ಬಿಗೇರಿಲಿರೋದು. You travel ಹತ್ತಿರ ಆಗುತ್ತಾ?
ಇಲ್ಲ, ಲೈಕ್ ಸ್ಕೂಲ್ಗಾ?
ಹಾಂ, ಸ್ಕೂಲ್ಗೆ
ಸ್ಕೂಲ್ ಅಂದರೆ ಬಸ್ಸಲ್ಲಿ ಹೋಗ್ತೀನಿ. ಬಸ್ಸಲ್ಲಿ ಅಂದರೆ ಒನ್ ಅವರ್ ಆಗುತ್ತೆ.
ಒನ್ ಅವರ್ ಆಗುತ್ತೆ.
ಇಲ್ಲಾಂದರೆ ನಾರ್ಮಲ್ ಪೇರೆಂಟ್ ಅಂದರೆ ಟ್ವೆಂಟಿ ಮಿನಿಟ್ಸ್ ಹಾಗೆ.
ಓಕೆ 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 ಆಮೇಲೆ ಈ ಸ್ಕೂಲಲ್ಲಿ ಟೈಮ್ ಹೆಂಗೆ ಸಿಗುತ್ತೆ ಬೋಧಿ ವಿದ್ಯೆಗೆ ಮಾಡೋಕ್ಕೆ? ನಿಮಗೆ ಕೋರ್ಸ್ ಮಾಡಿದ್ದೀರಾ ನೀವು ಮುಂಚೆ?
ಹಾಂ, ಮಾಡಿದ್ದೀನಿ.
Okay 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 so ಎಷ್ಟು ದಿನದ ಮಾಡಿದ್ದೀರಾ ನೀವು ಕೋರ್ಸು?
ನಾನು ಆಲ್ರೆಡಿ ಲೈಕ್ ಟೂ ಮಂತ್ಸ್.
ಜೊತೆಗಿದ್ರಿ. Okay, that's nice. So ಈಗ ಇದನ್ನು ಮಾಡೋಣ test. So articles of Indian constitution ಒಂದು ಕಡೆ ಇದೆ ಮತ್ತು ಅದರ ಡೀಟೇಲ್ಸ್ ಒಂದು ಕಡೆ ಇದೆ. ಬನ್ನಿ ಹಾಗಾದರೆ ಟ್ರೈ ಮಾಡೋಣ. Article fifty seven,
Eligibility for re election.
correct. Eligibility for re election ಅಂದರೆ ಒಂದು ಎಲೆಕ್ಷನ್ ಆಗಿರುತ್ತೆ, ಬಟ್ ಆ ರೀ ಎಲೆಕ್ಷನ್ ಮಾಡಬೇಕಾದ್ರೆ ಅದಕ್ಕೊಂದು ಏನೋ ಕ್ರೈಟೀರಿಯಾ ಇರುತ್ತಲ್ಲ, ಅದೇನು ಕ್ರೈಟೀರಿಯಾ ಅಂತ ಹೇಳುವಂಥ article article fifty seven of the constitution. Article hundred and twenty,
Language to be used in the parliament.
that's wonderful. So ನಾವು ಯೂಶ್ವಲಿ ಇಂಗ್ಲೀಷ್ ಅಥವಾ ಹಿಂದಿ ಅಷ್ಟೇ ಪಾರ್ಲಿಮೆಂಟಲ್ಲಿ ಕೇಳ್ತೀವಿ, ಬಟ್ ಯಾವ ಭಾಷೆನ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಆರ್ಟಿಕಲ್ ಇದೆ. ಈಗ ನಾವು ರೀಜನಲ್ ಲ್ಯಾಂಗ್ವೇಜಲ್ಲಿ ಕೂಡ ಮಾತಾಡ್ಬೋದು, ಕನ್ನಡದಲ್ಲೂ ಕೂಡ ಮಾತಾಡಿರೋದನ್ನು ಕೇಳಿದ್ವಿ. ಸೊ ಅದ್ರ ಬಗ್ಗೆ ಇರುವಂಥ ಆರ್ಟಿಕಲ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಅಂದರೆ ಯಾವ ಭಾಷೆನ ಮಾತಾಡಬೇಕು ಅಂತ ಹೇಳಿ. Article two hundred and twenty two,
Transfer of a judge from one uh, High Court to another.
Yes, that's wonderful. So ಒಂದು ಹೈಕೋರ್ಟಿಂದ ಇನ್ನೊಂದು ಹೈಕೋರ್ಟ್ಗೆ ಜಡ್ಜನ್ನು ಟ್ರಾನ್ಸ್ಫರ್ ಮಾಡಬೇಕಾಗಿರೋ ಸಂಬಂಧಪಟ್ಟಿರುವಂಥ ಆರ್ಟಿಕಲ್ ಯಾವುದು ಅಂದರೆ ಅದು two hundred and twenty two. Okay, ಈಗ ತುಂಬ ಇಂಪಾರ್ಟೆಂಟ್ ಆಗಿರೋದು ಕೇಳ್ತೀನಿ, ಅವರಿಗೆ ಸಂಬಂಧಪಟ್ಟದ್ದು, ಮಕ್ಕಳಿಗೆ ಸಂಬಂಧಪಟ್ಟದ್ದು article twenty four.
Prohibition of employment of children in factories, et cetera.
Correct. ಮಕ್ಕಳನ್ನ ನಾವು ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿಸೋ ಹಾಗಿಲ್ಲ, ಅದನ್ನು ಪ್ರಾಹಿಬಿಟ್ ಮಾಡುವಂಥ ಆ್ಯಕ್ಟು ಟ್ವೆಂಟಿ ಫೋರ್. ಓಕೆ, ಆಮೇಲೆ ಇನ್ನೊಂದು article forty five.
Uh, provision for free and compulsory education for children.
Yes, wonderful. Article seventy six.
Attorney General of India.
Okay, very nice.
So ಇದೆಲ್ಲ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೆ ಓದೋ ಅಂಥದ್ದು. ಸೊ ಗೌರ್ಮೆಂಟ್ ಎಕ್ಸಾಮ್ಸ್ ಕ್ರ್ಯಾಕ್ ಮಾಡೋ ಅಂಥವ್ರು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇದು ಮ್ಯಾಂಡಿಟರಿ ಟಾಪಿಕ್ಸ್ ಇರುತ್ತೆ. ಸೊ ಇದನ್ನೇ ಆರ್ಗನೈಸ್ಡ್ ಮೆಮೊರಿ ಅಂತ ಹೇಳೋದು. ಸೊ ಇದನ್ನು ಆ ಸಣ್ಣ ಮಗು ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ ಅಂದರೆ ದೊಡ್ಡವರು ಸಹ ಮಾಡ್ಬೋದು.
ಮಾಡಬಹುದು ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ. ಸೊ ಈಗ ಲಾಂಗ್ ವರ್ಡ್ ಸ್ಪೆಲ್ಲಿಂಗ್ ಇದೆ, ಅದನ್ನು ಮಾಡೋಣ. ಇದು ಹೆಂಗೆ ಕೇಳೋದು ಹೆಂಗೆ? ನಾನು ನಿಮಗೆ ನನಗೆ ಕೇಳೋಕ್ಕೆ ಆಗ Okay,
<laughs> ನಾ ಹೇಳ್ತೀನಿ sir. Pneumono ultra microscopic silico volcano coniosis.
ಇಂಥ ಒಂದು ವರ್ಡ್ ಇದೆ ಅಂತ ಅನ್ನೋದು ಗೊತ್ತಿಲ್ಲ.
It is the longest word in the dictionary.
Okay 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 yeah, now you can spell it.
Huh. P N E U M O N O U L T R A M I C R O S C O P I C S I L I C O V O L C A N O C O N I O S I S.
Correct, super.
ಇನ್ನೊಂದು ವರ್ಡ್ ಹೇಳ್ತೀನಿ, ಫ್ಲಾಸಿ ನಾವ್ಸಿನಿ ಹಿಲಿಪಿಲಿಫಿಕೇಶನ್.
F L F L O C C I N A U C I N I H I L I P I L I F I C A T I O N.
Okay, wonderful. Congratulations Akshara. ಹೇಗೆ ಕ ಸಾಧ್ಯ ಆಯ್ತಿದೆಲ್ಲ?
ಇದು ಮ್ಯಾಮ್ ಹೇಳ್ಕೊಟ್ಟೋ ಟೆಕ್ ಟೆಕ್ನಿಕ್ಸ್ ಮೆಥಡ್ಸಿಂದ.
Okay, that's really nice. So ಇದು ಅಂದರೆ ವರ್ಡ್ಗಳಿರ್ಬೋದು ಅಥವಾ ಆರ್ಟಿಕಲ್ಗಳಿರ್ಬೋದು ಅಥವಾ ಇದಕ್ಕಿಂತ ಮುಂಚೆ ನೋಡಿದಂಥ ನಂಬರ್ಗಳಿರ್ಬೋದು, ಬೇರೆ ಬೇರೆ ಹೆಸರುಗಳಿರ್ಬೋದು, ಎಲ್ಲವನ್ನೂ ಕೂಡ ಟೆಕ್ನಿಕ್ ಮೂಲಕ ಹೇಗೆ ನೆನ್ಪಿಟ್ಕೊಳ್ಬೋದು ಅನ್ನೋದನ್ನು ನಾವು ನೋಡಿದ್ವಿ. That's really wonderful.
ಆ, ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತ. ಆ, ಅಕ್ಷರ ಆ, ತಂದೆ ನಾನು. ನನ್ನ ಮಗಳು ಐದನೇ ಕ್ಲಾಸಲ್ಲಿ ಓದ್ತಿದ್ದಾಳೆ. First of all, thank you so much, madam, ಇಷ್ಟು ಒಳ್ಳೆ ಮೆಮೊರಿ ಕ್ಲಾಸ್ನ ನನ್ನ ಮಗಳಿಗೆ ಕಲಿಸ್ಕೊಟ್ಟಿದ್ದಕ್ಕೆ. ಇದರಿಂದ ತುಂಬ ಯೂಸ್ ಆಗ್ತಿದೆ ನನ್ನ ಮಗಳಿಗೆ. ನಾರ್ಮಲಾಗಿ parents ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ಫಸ್ಟ್ ವಿದ್ಯಾಭ್ಯಾಸ ಚೆನ್ನಾಗಾಗಲಿ, ಸ್ಕೂಲಲ್ಲಿ ಎಜುಕೇಷನ್ ಚೆನ್ನಾಗಾಗಲಿ ಅಂತ. ಸೊ ಮೊದಲನೇದಾಗಿ ನನ್ನ ಮಗಳಿಗೆ ಅದು ತುಂಬಾ ತುಂಬಾ ಯೂಸ್ಫುಲ್ ಆಗಿದೆ. ಉದಾಹರಣೆ ಹೇಳ್ ಉದಾಹರಣೆಗೆ ಯಾವುದೋ ಒಂದು ಒಂದು ಎರಡು ಮೂರು ಚಾಪ್ಟರ್ನ ಒಂದು ಟೂ ಟು ತ್ರೀ ಅವರ್ಸಲ್ಲಿ ಓದೋದನ್ನು ಈಗ ಆಲ್ಮೋಸ್ಟ್ ಒಂದು ಫಾರ್ಟಿ ಟು ಫಾರ್ಟಿ ಮಿನಿಟ್ಸಿಂದ ಒನ್ ಅವರ್ಲಿ ಮುಗಿಸ್ ಕಂಪ್ಲೀಟ್ ಮಾಡಿಬಿಡ್ತಾಳೆ.
ಓಕೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಆಮ್, ಓದೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸಿದಾಳೆ. ಈ ನಡುವೆ ಬರೀ ಸ್ಕೂಲ್ ಎಜುಕೇಷನ್ದಲ್ಲ, ಬೇರೆ ಬುಕ್ಸ್ ಎಲ್ಲ ತೊಗೊಂಡು ಓದ್ತಿದ್ದಾಳೆ. ಬೇರೆ ಮೋಟಿವೇಶನ್ ಬುಕ್ಸ್ ಆಗಲಿ, ಮಹಾಭಾರತದ ಬುಕ್ಸ್ ಆಗಲಿ, ಈ ಥರ ತುಂಬಾ ಬುಕ್ಸ್ ಓದ್ತಾ ಇದ್ದಾಳೆ ಈ ನಡುವೆ ಈ ಕೋರ್ಸ್ಗೆ ಜಾಯ್ನ್ ಆದಮೇಲೆ.
Okay.
ಯಾಕಂದರೆ ಮುಂಚೆ ಎಲ್ಲ ಓದಬೇಕಾದ್ರೆ ಅವಳಿಗೆ ಜಾಸ್ತಿ ತುಂಬ ಟೈಮ್ ತಗೊಳ್ತಿತ್ತು, ತಲೆಗೂ ಹತ್ತಾ ಇರಲಿಲ್ಲ. ಈಗ ಅವಳೇ ಶ್ರಮಪಟ್ಟು ಖುಷಿಯಿಂದ ಓದ್ತಿದ್ದಾಳೆ, ತುಂಬ ಖುಷಿಯಾಗಿದೆ. ಇನ್ನೊಂದಾಗಿ ಸ್ಕೂಲಲ್ಲೆಲ್ಲ ಅವಳನ್ನ ಐಡೆಂಟಿಫೈ ಮಾಡಿದ್ದಾರೆ, ಅದು ಪೇರೆಂಟ್ಸ್ ಆಗಿ ತುಂಬಾ ಖುಷಿಯಾಗತ್ತೆ. ಆ, ಆ ಮೋಟಿವೇಶನ್ ಅವಳಿಗೆ ಇನ್ನೂ ಜಾಸ್ತಿ ಓದಬೇಕು ಅಂತ ಅವಳಿಗೆ ಈ ನಡುವೆ ಹೆಂಗಾಗ್ಬಿಟ್ಟಿದೆ ಅಂದರೆ ತುಂಬಾ ಓದ್ತಿರ್ತಾಳೆ. ನಾನೇ ಬುಕ್ಸ್ ಕಿತ್ಕೊಂಡು ಎತ್ತಿಡ್ತೀನಿ, ಸಾಕು ಓದಿದ್ದು ಸಾಕು ಓದಿದ್ದು ಅಂತ.
Vaishnavi ma'am, ಆ ಪ್ರಶ್ನೆ ನಿಮಗೆ ಈಗ ಕೇಳ್ತೀನಿ. ಈ ಮಕ್ಕಳು, ನಾವು ಕೂಡ ಮಾಡಿದ್ದೀವಿ, ಹುಡುಗರು ಜಾಸ್ತಿ ಮಾಡ್ತಾರೆ ಹುಡುಗಿಯರಿಗಿಂತ. ಹುಡುಗಿಯರು ಮುಂಚೆಯಿಂದ ಒಂದು ಸ್ವಲ್ಪ ಓದ್ತಾರೆ, ಹುಡುಗರು ಎಲ್ಲ ಓದಲ್ಲ, ಒಂದು ಸ್ವಲ್ಪ ಸೊಕ್ಕು ಹುಡುಗರಿಗೆ, ಲಾಸ್ಟಿಗೆ ಓದೋಣ ಅಂಥೇಳಿ. ಸೊ ಅದು ಅಂದರೆ ಸ್ಲೀಪ್ ಡಿಪ್ರಿವೇಷನ್ ಬಗ್ಗೆ, ಕಡಿಮೆ ನಿದ್ದೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಒಂದು ವಿಷಯ ತಿಳ್ಕೊಬೇಕು, our memory gets consolidated when we sleep. Okay, general ಆಗಿ ಫಾಲೋ ಮಾಡೋ ಮೆಥಡ್ ಅಂದರೆ ಕ್ರಾಮಿಂಗ್ ಅಂತ ಹೇಳ್ತೀವಿ. ಯುದ್ಧ ಕಾಲೇ ಶಸ್ತ್ರಾಭ್ಯಾಸೆ. ಎಕ್ಸಾಮ್ ಬಂತು ಅಂದರೆ ಒಂದು ಹದಿನೈದು ದಿನ ಕುತ್ಕೊಂಡು ಹತ್ತು ಅವರ್, ಹನ್ನೆರಡು ಅವರ್, ಹದಿನಾಲ್ಕು ಅವರ್ ಕುತ್ಕೊಂಡು ಓದೋದು. ಸೊ ಅದು ವರ್ಕ್ ಆಗತ್ತಾ? ಪ್ರೊಡಕ್ಟಿವಿಟಿ ಸಿಗುತ್ತಾ ನಮಗೆ? ಖಂಡಿತ ಇಲ್ಲ. ಅದು ಹೇಗಾಗ್ತಿದೆ ಅಂದರೆ, ಒಂದು ವಾರದ ಊಟ ಒಂದೇ ದಿನ ತಿಂದರೆ ನಮ್ಗೆ ಇನ್ನೊಂದು ವಾರ ಉಪವಾಸ ಇರೋಕ್ಕಾಗತ್ತಾ?
ಹ್ಞೂ ಹ್ಞೂ
ಇಲ್ಲ. ಒಂದೇ ದಿನ ಅಷ್ಟನ್ನು ಜೀರ್ಣ ಮಾಡ್ಕೊಳಕ್ಕಾಗತ್ತಾ? ಇಲ್ಲ. ನಾವೇನು ಮಾಡ್ತಿದ್ದೀವಿ, ಒಂದೇ ಸತಿ ನಮ್ಮ ಬ್ರೈನಿಗೆ ಅಷ್ಟು ಇನ್ಫಾರ್ಮೇಷನ್ ಸ್ಟಫ್ ಮಾಡ್ತಾ ಇದ್ದೀವಿ. So it is not going to work. ಆ ಕ್ರಾಮಿಂಗ್ ಅನ್ನೋದು ಮಾಡಬಾರ್ದು. ಇನ್ನೊಂದು ಏನಾಗುತ್ತೆ, ಜನರಲಿ ಇವಾಗ ನಾವು ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿಬಿಟ್ಟಿದೆ. ಸೊ ಇನ್ ಬಿಟ್ವೀನ್ ಏನು ಮಾಡ್ತೀವಿ, ಮಲ್ಕೊಳಕ್ ಮುಂಚೆ ಪ್ರತಿಯೊಬ್ಬರು ಏನು ಮಾಡ್ತೀವಿ, ಫೋನ್ನು ಸ್ಕ್ರಾಲ್ ಮಾಡಿ ಮಲ್ಕೋತೀವಿ, ಫೋನೋ ಟಿ ವಿನೋ ನೋಡ್ತೀವಿ.
correct correct correct
so ಅದು ಏನಾಗ್ತಾ ಇದೆ, ಫೋನ್ ನೋಡಿದಾಗ ಅದರಲ್ಲಿ ಇಮೇಜು ತುಂಬ ಡ್ರಾಸ್ಟಿಕಲಿ ಚೇಂಜ್ ಆಗ್ತಾ ಹೋಗುತ್ತೆ, ಬ್ರೇನು ಒಂದು ಡಿಫ್ರೆಂಟ್ ಲೆವೆಲ್ಗೆ ಸ್ಟಿಮ್ಯುಲೇಟ್ ಆಗ್ತಾ ಹೋಗುತ್ತೆ. ಸೊ ಆ ರ್ಯಾಪಿಡ್ ಇಮೇಜ್ ಮೂಮೆಂಟು ಕಣ್ಣಲ್ಲಿ ನೋಡಿಬಿಟ್ಟು ಮಲ್ಕೊಂಡಾಗ ಏನಾಗುತ್ತೆ, ನಾನು ಹೇಳಿದೆ ಮೆಮೊರಿ ಗೆಟ್ಸ್ ಕನ್ಸಾಲಿಡೇಟೆಡ್. ಆ ನೋಡಿರೋ ವಿಡಿಯೋ is that important? ಅದು ಕನ್ಸಾಲಿಡೇಟ್ ಮಾಡೋಷ್ಟು ಇಂಪಾರ್ಟೆಂಟ್ ಇದೆಯಾ? ಇಲ್ಲ. ಸೊ ನಾವು ಏನೇ ಮಲ್ಕೊಳಕ್ ಮುಂಚೆ no screen time, just one hour before the sleep. So ಏನು ಮಾಡಬೇಕು, ಯಾವುದಾದ್ರೂ ಪಾಠ ಇದೆಯಲ್ಲ ಅದನ್ನು ರಿವೈಸ್ ಮಾಡಿ ಮಲ್ಕೊಂಡಾಗ ಅದೇ ಕಂಟೆಂಟು ನಮ್ಮ ಮೈಂಡಲ್ಲಿ ಕನ್ಸಾಲಿಡೇಟ್ ಆಗತ್ತೆ.
okay
ಇನ್ನೊಂದು, ಎಷ್ಟು ಅವರ್ ನಿದ್ದೆ ಮಾಡಬೇಕು ಎಕ್ಸಾಮ್ ಟೈಮಲ್ಲಿ? ಸೊ ಎಕ್ಸಾಮ್ ಇವಾಗ ಎಸ್ ಎಲ್ ಸಿ ಎಕ್ಸಾಮ್ ಬರ್ತಾ ಇದೆ. ಸೊ ಮಾರ್ಚ್ ಒಂದಕ್ಕೆ ಎಕ್ಸಾಮ್ ಅಂದರೆ they should follow this routine. Like ಫೆಬ್ರವರಿಯಿಂದಲೇ ಆರು ಅವರ್ ನಿದ್ದೆ is sufficient. Six hours of sleep is must and should. So ಏನಾಗ್ತಾ ಇದೆ, minimum sleep six hours ಇರಬೇಕು ಸರ್.
Oh minimum
ಕೆಲವು ಮಕ್ಳು ಏನ್ ಮಾಡ್ತಾರೆ, ರಾತ್ರಿ ಎರಡು ಗಂಟೆವರೆಗೂ ಓದಿ ಮಲ್ಕೊಂತಾರೆ, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾರೆ. ಸೊ ಅಲ್ಲಿ ಸ್ಲೀಪ್ ಡಿಪ್ರವೇಷನ್ ಇದೆ. ಸೊ ಏನಾಗುತ್ತೆ ಅಲ್ಲಿ, ಸೊ ಎಕ್ಸಾಮ್ಗೆ ಹೋದಾಗ ಫಸ್ಟ್ ಡೇ ಏನೋ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಬಟ್ ಕನ್ಸಿಸ್ಟೆಂಟ್ ಆಗಿ ಮುಂದಿನ ಎಕ್ಸಾಮ್ಗೆ ಅದು ಹ್ಯಾಂಪರ್ ಆಗುತ್ತೆ. ಅವ್ರ ಗ್ರಾಫು ಡಿಟೋರಿಯೇಟ್ ಆಗ್ತಾ ಹೋಗುತ್ತೆ. ಆ ನಿದ್ದೆ ಕೆಟ್ಟರೆ ಸೊ ಆ ಎಫೆಕ್ಟು ಇನ್ನೆಲ್ಲ ಸಬ್ಜೆಕ್ಟ್ಸ್ ಮೇಲೂ ಬೀಳ್ತಾ ಹೋಗುತ್ತೆ. ಆ ಅಷ್ಟು ಫೋಕಸ್ ಕೊಡೋಕ್ಕಾಗಲ್ಲ, ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. So that is the biggest challenge which children are facing. So ಅದನ್ನು ಹೆಂಗೆ ಓವರ್ಕಮ್ ಮಾಡಬೇಕು? So minimum six hours of sleep is mandatory. ಇದಾದ ನಂತರ
ನನಗನ್ಸುತ್ತೆ ಮಕ್ಕಳಿಗೆ ಇನ್ನೂ ಜಾಸ್ತಿ ಸ್ಲೀಪ್ ಬೇಕನ್ಸುತ್ತೆ. ಬಹುಶಃ seven hours, seven and half hours, eight hours exam ಟೈಮಲ್ಲಿ ಎಕ್ಸಾಮ್ ಟೈಮಲ್ಲಿ ಅಂತೂ ಮಿನಿಮಮ್ ಅಷ್ಟು ಮಾಡಲೇಬೇಕು.
exam ಟೈಮಲ್ಲಿ ಸರ್ ನಾನು ಹೇಳ್ತಾರೆ
ಓಕೆ, ಹ್ಞೂ ಹ್ಞೂ not at all.
ಮಿನಿಮಮ್ ಅಷ್ಟಿರಬೇಕು. So night out is not at all a good idea.
Yes yes ಹ್ಞೂ
So ಅದಾದ ನಂತರ ಇವಾಗ ಎಕ್ಸಾಮ್ ನಡೀತಾ ಇದೆ ಆ ಸೀಸನ್, ಎಕ್ಸಾಮ್ ಸೀಸನಲ್ಲಿ. ಸೊ ಆ ನಿದ್ದೆನೋ ಇವಾಗ ಒಂದು ಎಕ್ಸಾಮ್ ಹೋಗಿ ಬಂದಿರ್ತೀವಿ. ಸೊ ಏನಾಗುತ್ತೆ, ನಮ್ಮ ಮೈಂಡು ಆ ಕ್ವಶನ್ಗೆ ಹಿಂಗೆ ಆನ್ಸರ್ ಬರ್ದಿರ್ಬೋದಿತ್ತು, ಇದಕ್ಕೆ ನಂಗೆ ರಾಂಗ್ ಆಗೋಯ್ತು, ನಂಗೆ ಇಷ್ಟು ಮಾರ್ಕ್ಸ್ ಬರುತ್ತೆ, ಬರೀ ಅಂತ ಥಾಟ್ಸೇ ಓಡ್ತಾ ಇರುತ್ತೆ. ಸೊ ನೆಕ್ಸ್ಟ್ ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಇದಕ್ಕೆ ನಾವು ಟೂ ಡಾನ್ ಥಿಯರಿ ಅಂತ ಹೇಳ್ತೀವಿ. ಡಾನ್ ಅಂದ್ರೆ ಏನು? ಸನ್ರೈಸ್. ಓಕೆ, ಸೊ ಅದು ಏನಾಗುತ್ತೆ ಟೂ ಡಾನ್ ಥಿಯರಿಲಿ? ಸೊ ನಾವೇನು ಮಾಡಿ ಎಕ್ಸಾಮ್ ಮುಗಿಸ್ಕೊಂಡು ಬಂದ ತಕ್ಷಣ ಒಂದು ಸ್ಮಾಲ್ ನ್ಯಾಪ್, ಚಿಕ್ಕ ನಿದ್ದೆ ಮಾಡಬೇಕು, ಇಪ್ಪತ್ತು ನಿಮಿಷದ ನಿದ್ದೆ. Okay, it is very must and should. ಮಲ್ಕೋಬೇಕು ಅಂದ್ಬಿಟ್ಟು ರಾತ್ರಿವರೆಗೂ ಮಲ್ಕೊಂಡು ಎದ್ದೇಳೋದಲ್ಲ.
ಕರೆಕ್ಟ್.
ಸೊ ಜಸ್ಟ್ ಇಪ್ಪತ್ತು ನಿಮಿಷದ ನಿದ್ದೆ ಮಾಡಬೇಕು. ಅದು ನಿದ್ದೆ ಮಾಡಿದ್ದಾಗ ಏನಾಗತ್ತೆ, ಬ್ರೈನಿಗೆ ಹೊಸ ದಿನ ಅಂತ ಅನ್ಸುತ್ತೆ. ಸನ್ ರೈಸ್ ಆಯ್ತು, ಟು ಡಾನ್ ಅಂದ್ರೆ ಏನು? ಸನ್ ರೈಸ್. ಹೊಸ ದಿನ ಸ್ಟಾರ್ಟ್ ಆದಾಗ ಅಬ್ಸಾರ್ಪ್ಷನ್ ಕೆಪಾಸಿಟಿ ಆಪ್ಟಿಮಮ್ ಲೆವೆಲಲ್ಲಿರುತ್ತೆ.
ವಂಡರ್ಫುಲ್ ವಂಡರ್ಫುಲ್ ಅವರು
ಸೊ ಹಾಗಾಗಿ ಎಕ್ಸ್
ಮಕ್ಕಳಿಗಂತೂ ತುಂಬ ಜಾಸ್ತಿ ಆಗುತ್ತಿದ್ದು ಹೊಸ ದಿನ. ಈ ದೊಡ್ಡವ್ರಿಗೆ ಸ್ವಲ್ಪ ಕಷ್ಟ. ನಾನು ಚಿಕ್ಕವನಿದ್ದಾಗ ನೆನಪಿದೆ ನನಗೆ, ನಾನು ಈ ವಯಸ್ಸಲ್ಲಿದ್ದ ಮಲ್ಕೊಂಡ್ಬಿಡ್ತಿದ್ದೆ ಮಧ್ಯಾಹ್ನ. ಸಂಜೆ ಐದು ಗಂಟೆಗೆ ಎಚ್ಚರ ಆದಾಗ ನನಗೆ ಇದು ಇದು ನಾನು ಬೆಳಗ್ಗೆನಾ, ನಾನು ಇದು ಇದು ಸಂಜೆನ ಗೊತ್ತಾಗ್ತಿರ್ಲಿಲ್ಲ ಇಮ್ಮಿಡಿಯೇಟಾಗಿ. ಯಾಕಂದ್ರೆ ಅಷ್ಟು ಡೀಪ್ ಸ್ಲೀಪ್ ಹೋಗಿರ್ತಿದ್ವಲ್ಲ, ಸಂಜೆ ಐದು ಗಂಟೆಗೆ ಸೂರ್ಯ ಮುಳುಗ್ಬೇಕಾದ್ರೆ ನನಗಿದು ಬೆಳಗ್ಗೆ ಅನ್ಸೋದು. ಓ, ಮರುದಿನ ಬೆಳಗ್ಗೆ ನಾನು ಎದ್ದಿದ್ದೇನೆ ಅಂತ. ಆಮೇಲೆ ಹೇಳೋರು ಇಲ್ಲ ಇಲ್ಲ ಸಂಜೆ ಮನೆಗೆ ಹೋಗು ಅಂತಿದ್ರು. ಅಂದರೆ ನಾನು ನಮ್ಮ ಇದ್ರಲ್ಲಿ ಮಲ್ಕೊ ಮಲ್ಕೊಂಡ ಗೆಸ್ಟ್ ಹೌಸ್ ಥರ ಇತ್ತು ನಮ್ಮದು. ಸೊ ಮಕ್ಕಳಿಗಂತೂ ತುಂಬ ಯೂಸ್ಫುಲ್ ಅಂತ ಅನ್ಸುತ್ತೆ ಅದು. ಒಳ್ಳೆ, ತುಂಬ ಒಳ್ಳೆ ಐಡಿಯಾ,
ಸೊ ಸೊ ಆ ಟೂ ಡಾನ್ ಥಿಯರಿ, ಆ ಶಾರ್ಟ್ ಸ್ನ್ಯಾಪ್, ಆ short sleep, it is very essential. ಅದು ಮಾಡಲೇಬೇಕು.
ವಂಡರ್ಫುಲ್. ಸೊ ಇದು it's it's not just about ಏನೋ ಮೆಮರಿ ಪವರ್ ಅಲ್ಲ, ಟೋಟಲ್ ಒಂದು ಹೋಲಿಸ್ಟಿಕ್ ಒಂದು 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 ಓವರ್ ವ್ಯೂ ಕೊಡಬೇಕು ಅಂದರೆ ಬಹುಶಃ ನಮ್ಮ ವೈಷ್ಣವಿ ಮ್ಯಾಮ್ ಹತ್ರ ನಾವು ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಸಾಕು, ಇಷ್ಟೊಂದು ವಿಚಾರಗಳು ಹೇಳ್ತಾರೆ. So thank you Akshara, and all the best to you.
Thank you.
Okay, congratulations once again, thank you. So ಸ್ನೇಹಿತರೆ, BodhiVidya Vaishnavi ma'am ಜೊತೆಗೆ ಈಗ ಇನ್ನೊಬ್ಬ ವಿದ್ಯಾರ್ಥಿ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾಳೆ. ಆಕೆ ಹೆಸರು Anvita. Welcome to the show, Anvita.
Thank you, sir.
How are you?
I'm fine, sir.
Thank you. Anvita Anvita ಬಗ್ಗೆ ಈಗ ನಮ್ಮ ವೈಷ್ಣವರು ಹೇಳ್ತಾರೆ ಮೇಡಮ್.
ಸೊ ಇವಳೇ ನಮ್ಮ ಕರ್ನಾಟಕದ ಚಾಂಪಿಯನ್, ಮೆಮೊರಿ ಚಾಂಪಿಯನ್ ಇದೆಲ್ಲ ಅವಳದೆ.
ಸೊ ನೀವು ಫಸ್ಟ್ ಪಾರ್ಟಲ್ಲಿ ಹೇಳಿದ್ರಲ್ಲ, ಸೊ ಕರ್ನಾಟಕ ಚಾಂಪಿಯನ್ ಆಗಿರೋದು ಅನ್ವಿತಾನೇ.
ಕರೆಕ್ಟ್.
ಓಕೆ.
ಸೊ ಅದು ಜುಲೈ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಡೀತು. ಶೋಭಾ ಕರಂದ್ಲಾಜೆ ಮೇಡಮ್ ಅದನ್ನು ಇನಾಗ್ರೇಟ್ ಮಾಡಿದ್ರು. One eighty plus participants from all over Karnataka ಬಂದಿದ್ರು. ಅದ್ರ overall winners, top three winners ನಮ್ಮ ಸ್ಟೂಡೆಂಟ್ಸೇ ಆಗಿದ್ರು. ಅದರಲ್ಲಿ ಇವಳೇ ಟಾಪ್ ಒನ್.
ಓ, ಸೂಪರ್ ಸೂಪರ್ ಸೂಪರ್. ಇನ್ನೂ ಇಬ್ರು ಯಾರು?
ಇನ್ನು ಇಬ್ರು ನಂದನ್, ಲಾಸ್ಟ್ ಎಪಿಸೋಡಲ್ಲಿ ನೀವು ಮೀಟ್ ಮಾಡಿರ್ತೀರಾ ನಂದನ್ ಅಂತ, ಎನ್ ಪಿ ಎಸ್ ಹುಡುಗ, ಅವನು ಥರ್ಡ್ ಪ್ಲೇಸು. ಇನ್ನೊಂದು ಶ್ರೇಯ, ಅವಳನ್ನು ಮೀಟ್ ಮಾಡಿದ್ದೀರಾ ನೀವು, ಅವಳು ಕೋಲಾರದ ಹುಡುಗಿ, ಅವಳು ಸೆಕೆಂಡ್ ಪ್ಲೇಸಲ್ಲಿ.
ಹಾಂ ಹಾಂ ಬಂದಿದ್ಲು ಕೋಲಾರದಿಂದ, ತಿಂಡಿ ಎಲ್ಲ ತೊಗೊಂಡ್ಬಂದಿದ್ರು.
Correct.
<laughs> Okay, very nice. So Anvita, ಈಗ ಯಾವ ಕ್ಲಾಸ್ ನೀನು?
Seventh standard, sir.
Seventh standard. Oh, that's wonderful. So ಅನ್ವಿತಾಗೆ ಏನು ಟೆಸ್ಟ್ ಕೊಡೋಣ ಮೇಡಮ್ ನಾವು?
Long answers.
Okay, so usually ನಮಗೆ ಶಾರ್ಟ್ ಆನ್ಸರ್ಸ್ಗಳಲ್ಲಿ ಆಬ್ಜೆಕ್ಟ್ ಟೈಪ್ ಇದ್ದಾಗ ಈಸಿ, ಸ್ವಲ್ಪ ರಿಕಾಲ್ ಆಗುತ್ತೆ ಇದಿರ್ಬೋದಾ ಅಂತ ಹೇಳಿ. ಬಟ್ ಶಾ ಹಾಂ ಲಾಂಗ್ ಆನ್ಸರ್ ಬಂದಾಗ ನಿಜವಾದ ನಮಗೆ ಒಳಗಡೆ ಸ್ಟಫ್ ಏನಿದೆ ಅದು ನಮ್ಮ ಸ್ಟಫ್ ಅದು ಟೆಸ್ಟ್ ಆಗುತ್ತೆ.
ಸಬ್ಜೆಕ್ಟಿವ್ ಬಂದಾಗ
ಸೊ ಹೀಗಾಗಿ ಲಾಂಗ್ ಆನ್ಸರ್ ಬರೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ನಿಮ್ಮ ಕಾಂಪ್ರಿಹೆನ್ಷನ್ ಇರುತ್ತಲ್ಲ, ಕಂಪ್ಲೀಟ್ ಅರ್ಥ ಮಾಡ್ಕೊಂಡಿದ್ದೀರಾ ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಆ ದೃಷ್ಟಿಯಿಂದ ನಾವೀಗ ಇಲ್ಲಿ ಮೂರಿದೆ ಲಾಂಗ್ ಆನ್ಸರ್ಗಳು. ಸೊ ನೀವು ನೋಡಬಹುದು.
uses of metals, gold, silver, copper ಇದೆ ಸರ್. ನೀವು ಯಾವ ಮೆಟಲ್ ಪಿಕ್ ಮಾಡಿದ್ರೆ ಆ ಮೂರ್ ಮೆಟಲ್ ಅಲ್ಲಿ ಅವಳು ಹೇಳ್ತಾಳೆ.
Okay, use of gold, silver and copper. Okay, ನಾನು ಥರ್ಡ್ ಕೇಳ್ತೀನಿ, ಯೂಸಸ್ ಆಫ್ ಕಾಪರ್ ಏನು Anvita?
Uh, copper, uh, copper is a reddish brown metal. Uh, when it is exposed to air, uh, it reacts with the compounds and forms copper oxide and copper carbonate, et cetera. So the uses of copper are, it is used in electro tran- uh, transmission systems, um, and it is used in utensils, it is used in uh, statues, uh, it is used in uh, electric devices such as television, it is used in making alloys such as brass and bronze, and uh, even it is used in uh, coins making.
Yes yes, that's wonderful. ಹೇಗೆ ಇದು ಈ ಫ್ಲೋ ಹೇಗೆ ಸಾಧ್ಯ ಆಗುತ್ತೆ ಇದಕ್ಕೂ?
ಸೊ ಇದು ಆರ್ಗನೈಸ್ಡ್ ಮೆಮೊರಿ ಅಂತ ಹೇಳೋದು. ಅವಳು ಒಂದು ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ಇದನ್ನು ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದಾಳೆ. ಸೊ ಅದನ್ನು ಸಲೀಸಾಗಿ ರೀಕಾಲ್ ಮಾಡೋದಕ್ಕೆ ಅನುಕೂಲ ಆಯ್ತು ಅವಳಿಗೆ.
ಹ್ಞೂ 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 ಹ್ಞೂ.
C C U,
Proline,
C U U,
leucine,
C G C,
uh, arginine,
A C U,
threonine,
G U U,
uh, valine,
G C A,
uh, alanine,
G G U,
glycine,
U C U,
serine,
G G G,
glycine,
U U A,
um, leucine,
C C G,
Uh, s- uh, proline.
So Anvitha, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ನಿನಗೆ. ಸೊ ಹೇಗೆ ಹೇಗೆ ಯೂಸ್ ಆಯಿತು ನಿನಗೆ BodhiVidya ಈ ಒಂದು ಟೆಕ್ನಿಕ್ಸ್ ಎಲ್ಲ?
Thank you, sir. First of all, academically any stuff, any long answers ಅಥವಾ ಯಾವುದೇ ಕೆಮಿಕಲ್ ಈಕ್ವೇಷನ್, ಮ್ಯಾಥ್ಸ್ ಈಕ್ವೇಷನ್ಸ್ ಅದೆಲ್ಲ ತುಂಬ ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಬಟ್ ಈ ಮೆಮೊರಿ ಟೆಕ್ನಿಕ್ಸ್ ಮ್ಯಾಮ್ ಏನು ಹೇಳ್ಕೊಟ್ಟಿದ್ದಾರೆ, ಇದರಿಂದ ವಿದಿನ್ ಲೈಕ್ ಫಸ್ಟೆಲ್ಲ ತ್ರೀ ಅವರ್ಸ್ ತೊಗೊಳ್ತಿದ್ದೆ ಒಂದು ಚಾಪ್ಟರ್ ಮುಗ್ ಮುಗ್ಸೋಕ್ಕೆ. ಈಗ ಒನ್ ಚಾಪ್ಟರ್ನ ಅಟ್ಲೀಸ್ಟ್ ಒಂದು ಒನ್ ಅವರಲ್ಲಿ ಮುಗಿಸ್ಬಿಡ್ತೀನಿ ನಾನು. So it is very easy in memorising one stuff, and ಅದು ಲೈಕ್ ನಾವು ಲಾಂಗ್ ಟರ್ಮ್ ಮೆಮರಿಯಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಯಾವಾಗ ಬೇಕಾದರೂ ಅದನ್ನು ರಿಟ್ರೀವ್ ಮಾಡ್ಬೋದು ಇನ್ಫಾರ್ಮೇಷನ್. ಆ್ಯಂಡ್ ಈವನ್ ನಾನು ಯೂನಿವರ್ಸಿಟಿ ಒಂದು ಎಕ್ಸಾಮ್ ಕೊಟ್ಟಿದ್ದೆ. It was basically for four hundred marks. So ಅದನ್ನು ನೆನ್ಪಿಟ್ಕೊಳ್ಳೋಕೆ ತುಂಬ ಕಷ್ಟ ಆಯಿತು. ಡ್ಯಾನ್ಸ್ ಜೂನಿಯರ್ ಎಕ್ಸಾಮ್ ಬರೆದಿದ್ದೆ. So
Bharatanatyam junior exam
ಹೌದಾ?
ಔಟ್ ಆಫ್ ಔಟ್ ಬಂದಿದೆ because I used memory techniques
one fifty marks one fifty marks theory ಪೇಪರಲ್ಲಿ ತೆಗ್ದಿದ್ದಾಳೆ.
ಓ ಹೌದಾ? ಓ ಸೂಪರ್ ಸೂಪರ್. ಅಕಾಡೆಮಿಕ್ಸಲ್ಲೂ ಕೂಡ ಹೆಲ್ಪ್ ಆಗ್ತಾ ಇದೆಯಾ? ಅಂದರೆ marks non academically ಎರಡೂ ಕೂಡ ಹೆಲ್ಪ್ ಆಗ್ತಾ ಇದೆ.
academically and out of
That's wonderful. So ನಿಮ್ಮ teachers ಏನು ಹೇಳ್ತಾರೆ ಈಗ?
ತುಂಬ ಲೈಕ್ ನನ್ನನ್ನು ದಿನ ಅಪ್ರಿಷಿಯೇಟ್ ಮಾಡ್ತಾರೆ. ಲೈಕ್ ನಾನು ಯಾವಾಗಲೂ ಕೈ ಎತ್ಬಿಟ್ಟು ಆನ್ಸರ್ಸ್ ಮಾಡ್ತಿರ್ತೀನಿ ಆ್ಯಂಡ್ ಅವ್ರಿಗೂ ಗೊತ್ತು ನಾನು ಏನು ಅಚೀವ್ಮೆಂಟ್ ಮಾಡಿದ್ದೀನಿ ಅಂತ. So they are very proud of me.
ಏನಂದರೆ ತುಂಬ ಜನ ಸ್ಟೂಡೆಂಟ್ಸ್ ಚೆನ್ನಾಗಿ ಓದಿರ್ತಾರೆ, ಅಕಾಡೆಮಿಕಲಿ ಅವರು ಚೆನ್ನಾಗಿ ಒಳ್ಳೆ ಹುಡುಗರು, ಒಳ್ಳೆ ಓದು, ಒಳ್ಳೆ ಅವ್ರು ಸ್ಟಡಿ ಸ್ಟೂಡಿಯಸ್ ಅಂತ ಅನ್ಕೊ ಅಂತಲೇ ಕರಿತಿರ್ತೀವಿ. ಬಟ್ ಎಕ್ಸಾಮ್ಗೆ ಎಕ್ಸಾಮಿನೇಷನ್ ಹೋದಾಗ ನನಗೇನು ನೆನ್ಪು ಬರಲಿಲ್ಲ, ಎಲ್ಲ ಬ್ಲ್ಯಾಂಕ್ ಔಟ್ ಆಯಿತು ನನಗೆ ಅನ್ನೋದೊಂದು ಯಾವಾಗಲೂ ನಾವು ಕೇಳ್ತಿರ್ತೀವಿ. ಸೊ ಇದು ಹೇಗೆ ಯಾಕೆ ಆಗುತ್ತೆ ಇದು ಮತ್ತು ಇದಕ್ಕೇನು what are the solutions?
So ಈ ಬ್ಲ್ಯಾಂಕ್ ಔಟ್ ಆಗೋದು ಅಂದರೆ it is stress.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಸ್ಟ್ರೆಸ್ ಮಾಡ್ಕೊಂಡಾಗ ನಮಗೇನು ಕಾಣಲ್ಲ. ಅದು ಹೇಗೆ ಅಂದರೆ, ಇವಾಗ ಒಂದು ಮೋಡ ಕವಿದ್ರೆ ಸೂರ್ಯ ಹೇಗೆ ಕಾಣಲ್ವೋ, ಸೊ ಹಾಗೇನೆ ಸ್ಟ್ರೆಸ್ ಬಂದಾಗ ನಾವು ಸ್ಟೋರ್ ಮಾಡಿರೋ ಇನ್ಫಾರ್ಮೇಷನ್ ನಮ್ಗೆ ಯಾವುದು ಕಾಣಲ್ಲ.
ಕರೆಕ್ಟ್. ಯಾಕಂದ್ರೆ ರಿಟ್ರೀವ್ ಮಾಡೋಕೆ ನಮ್ಮ ಎನರ್ಜಿ ಯೂಸ್ ಆಗಲ್ಲ ಅಲ್ಲಿ.
ಹಾಂ, ಸೊ ಅದಕ್ಕೆ ಇವಾಗ ಹೇಗೆ ಓವರ್ಕಮ್ ಮಾಡಬೇಕು? It is quite common problem. ನೂರಲ್ಲಿ ಎಂಬತ್ತು ಪರ್ಸೆಂಟ್ ಮಕ್ಕಳಿಗೆ ಆರ್ ಎನಿಬಡಿ ಎಕ್ಸಾಮ್ ತಗೊಳ್ಳೋರಿಗೆ ಈ ಪ್ರಾಬ್ಲಮ್ ಇರುತ್ತೆ. ಸೊ ಅದನ್ನು ಹೇಗೆ ಓವರ್ಕಮ್ ಮಾಡಬೇಕು? ಫಸ್ಟು ನಾವು ನಮ್ಮ ಥಾಟ್ಸ್ನು ಚಾನಲೈಸ್ ಮಾಡಬೇಕು. ಸೊ ಆ ಫೋಕಸ್ ಆನ್ ಥಾಟ್ಸ್ ಮಾಡಬೇಕು ಅಂದರೆ it happens with our breathing. So deep breathing ಮಾಡಬೇಕು. ಡೀಪ್ ಇನ್ಹೇಲ್ ಮಾಡಿ ಸ್ಲೋ ಎಕ್ಸೇಲ್ ಮಾಡಬೇಕು. ಕಣ್ಣು ಮುಚ್ಕೊಂಡು we should start doing that breathing exercise. It exam it hardly takes thirty seconds to one minute.
Okay, examination ಹಾಲಲ್ಲಿ. ಹ್ಞೂ Yeah
So ಆ ಡೀಪ್ ಬ್ರೀತಿಂಗ್ ಮಾಡಿದಾಗ ಏನಾಗುತ್ತೆ, ನಮ್ಮ ಥಾಟ್ಸು ಚಾನಲೈಸ್ ಆಗುತ್ತೆ. ನಾವು ವಿಜುವಲೈಸ್ ಮಾಡಬೇಕು, ನಮ್ಮ ಸ್ಟಡಿ ಟೇಬಲ್ಲು ಹೇಗಿತ್ತು, ನಾವು ಓದ್ತಾ ಇದ್ವಲ್ಲ ಪ್ರಿಪ್ರೇಷನ್, ಅದನ್ನು ಜ್ಞಾಪಿಸ್ಕೋಬೇಕು. ನಮ್ಮ ಟೇಬಲ್ ಮೇಲೆ ಏನೇನು ಐಟಮ್ಸ್ ಇಟ್ಟಿದ್ವಿ, ನಿಮ್ಗೆ ಇಷ್ಟವಾಗಿರೋ ಐಟಮ್ಸ್ನೆಲ್ಲ ವಿಜುವಲೈಸ್ ಮಾಡಿ, ಆ ನಂತರ ಆ ಚಾಪ್ಟರ್ ಓದ್ತಾ ಇರೋ ಆ ಮೂಮೆಂಟ್ನ ವಿಜುವಲೈಸ್ ಮಾಡ್ಕೋಬೇಕು.
ಸೊ ಆ ಚಾಪ್ಟರ್ ಓಪನ್ ಮಾಡ್ತೀರಾ, ಇವಾಗ ಆ ಕೊಟ್ಟಿರೋ ಟಾಪಿಕ್ಕು ಟಾಪಲ್ಲಿತ್ತೋ ಬಾಟಮಲ್ಲಿತ್ತೋ ಮಧ್ಯದಲ್ಲಿತ್ತೋ ಅದನ್ನು ವಿಜುವಲೈಸ್ ಮಾಡಬೇಕು, ಲೆಫ್ಟ್ ಸೈಡಲ್ಲಿತ್ತೋ ರೈಟ್ ಸೈಡಲ್ಲಿತ್ತೋ ಅದನ್ನು ವಿಜುವಲೈಸ್ ಮಾಡಬೇಕು. ಈ ಥರ ವಿಜುವಲೈಸ್ ಮಾಡಿ ಅದನ್ನು ನಿಧಾನಕ್ಕೆ ರಿಟ್ರೀವ್ ಮಾಡಿದಾಗ there are hundred percent chances that you will retrieve the information. ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ ಯಾವ ಇನ್ಫಾರ್ಮೇಷನು ಮಿಸ್ ಆಗಿರಲ್ಲ, ಎಲ್ಲ ಬ್ರೈನಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಇದು ಸ್ಟೂಡೆಂಟ್ ಹಾರ್ಡ್ ವರ್ಕು ಎಫರ್ಟು ಎಲ್ಲ ಹಾಕಿರ್ತಾರೆ. ಇಲ್ಲಿ ಹಾರ್ಡ್ ವರ್ಕ್ ಆಗ್ತಾ ಇದೆ, ಸ್ಮಾರ್ಟ್ ವರ್ಕ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೇಗೆ ಸ್ಮಾರ್ಟ್ ವರ್ಕ್ ಮಾಡಬೇಕು ಅಂತ ಗೊತ್ತಿಲ್ಲ. ಎಲ್ರಿಗೂ ಗೊತ್ತು ಓದಬೇಕು ಅಂತ, ಹೇಗೆ ಓದಬೇಕು ಅನ್ನೋದು ಗೊತ್ತಿಲ್ಲ.
ಹ್ಞೂ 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 ಸೊ ನೋಡಿ, ಇದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಈ ಥರದ್ದೊಂದು ಸಮಸ್ಯೆ ಕಾಡುತ್ತೆ. ಸೊ ಆ ಸಮಸ್ಯೆ ಕಾಡದೇ ಇರೋ ಹಾಗೆ ಏನು ಮಾಡಬೇಕು ಅನ್ನೋದನ್ನು ಕೂಡ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಮತ್ತು ಬಹುಶಃ ಬೋಧಿ ವಿದ್ಯೆನಲ್ಲಿ ಬಂದರೆ ಈ ಥರ ಸುಮಾರು ಟೆಕ್ನಿಕ್ಗಳು ನಿಮಗೆ ಸಿಗ್ತವೆ ಅಂತ ನನಗನ್ಸುತ್ತೆ. ಇನ್ನು ಈಗ ನಾವು ಎರಡನೇ ಪ್ರಶ್ನೆ ನಾನು ಈ ಸೆಷನಲ್ಲಿ ಕೇಳಿರುವ ಕೇಳುವಂಥದ್ದು, ಎಷ್ಟೊತ್ತು ನಾವು ಓದಬೇಕು ಅನ್ನೋದು. ಅಂದರೆ ಯೂಶಲಿ ನಾವು ತುಂಬ ಗಂಟೆಗಳ ಕಾಲ ಓದೋದೇ ಒಂದು ನಾವು ಸಾಧನೆ ಅನ್ಕೋತೀವಿ. ನಾವು ಎಂಟು ತಾಸು ಓದ್ತೀನಿ, ಹತ್ತು ತಾಸು ಓದ್ತೀನಿ, ಆಮೇಲೆ ನಾವು I A S preparations ಆಗ್ತಿರ್ತಾರಲ್ಲ ಅವರೆಲ್ಲ ಹದಿನಾಲ್ಕು ತಾಸು ಓದ್ತಾರೆ, ಹದಿನೈದು ತಾಸು ಓದ್ತಾರೆ ಅಂತ ನಾವೆಲ್ಲ ಕೇಳ್ತಿರ್ತೀವಿ.
ಹೌದು,
ಓ ಅವ್ರು ನಾವು ಚಿಕ್ಕವರಿದ್ದಾಗ ಅದನ್ನು ಸಿ ಎಸ್ ಆರ್ ಮ್ಯಾಗ್ಝಿನ್ ಬರ್ತಿತ್ತು, ಅದರಲ್ಲೆಲ್ಲ ಓದಿ ಓ ಇಷ್ಟೆಲ್ಲ ಓದ್ತಾರ ಅಂತ ಅಂತಿತ್ತು. ಸೊ ಈಗ ನಾನು ಒಬ್ಬ ನಾರ್ಮಲ್ ಸ್ಟೂಡೆಂಟ್ ಮಕ್ಕಳಿಗೆ ಎಷ್ಟು ಏನೋ ಓದಬೇಕು, ಎಷ್ಟು ತಾಸು ಓದಬೇಕು ಅನ್ನೋದು ಪ್ರಶ್ನೆ.
ಓಕೆ. ಸೊ ನೀವು ಹೇಳಿದ್ರಿ ಏಯ್ಟ್ ಹಾರ್ಸ್ ಓದ್ತೀವಿ, ಟೆನ್ ಹಾರ್ಸ್ ಓದ್ತೀವಿ. ಸೊ ಅದ್ರದ್ದು ಪ್ರೊಡಕ್ಟಿವಿಟಿ ತೀರಾ ಕಮ್ಮಿ ಇರುತ್ತೆ. ಸೊ ಏನಾಗುತ್ತೆ, ಇವಾಗ ಒಂದು ಸ್ಪೀಚ್ ಕೇಳಿಸ್ಕೊತಾ ಇದ್ರೆ ನಮಗೆ ಸ್ಟಾರ್ಟಿಂಗ್ ಆಫ್ the speech ನೆನಪಿರುತ್ತೆ, last portion ನೆನಪಿರುತ್ತೆ. ಮಧ್ಯದಲ್ಲಿ ಕೇಳಿಸ್ಕೊಂಡಿರ್ತೀವಿ ನಾವು, ಅದನ್ನು ರಿಟೆಂಡ್ ಮಾಡಿರಲ್ಲ, ಅದು ಸ್ಟೋರ್ ಆಗಿರಲ್ಲ ನಮಗೆ.
ಕರೆಕ್ಟ್.
ಸೊ ಏನಾಗುತ್ತೆ, this is called primacy and recency effect ಅಂತ ಹೇಳ್ತೀವಿ. ಸೊ ನಾವು ಚಂಕ್ಸ್ ರೀತಿ ಬ್ರೇಕ್ ಮಾಡಬೇಕು ನಾವು ಓದೋ ಇದನ್ನು ಇದನ್ನು ಒಂದು ಎಕ್ಸಾಂಪಲ್ನಿಂದ ಎಲಾಬ್ರೇಟ್ ಮಾಡ್ತೀನಿ. ಇವಾಗ ಒಬ್ರು ಸ್ಟೂಡೆಂಟು ಟೂ ಅವರ್ಸ್ ಓದ್ತಾ ಇದ್ದಾರೆ ಅನ್ಕೊಳ್ಳಿ. ಸೊ ಅವರಿಗೆ ಸ್ಟಾರ್ಟಿಂಗ್ ಟ್ವೆಂಟಿ ಮಿನಿಟ್ಸ್ ಗ್ಯಾಪ್ಕ ಇರುತ್ತೆ, ಲಾಸ್ಟ್ ಟೆನ್ ಮಿನಿಟ್ಸ್ ಗ್ಯಾಪ್ಕ ಇರುತ್ತೆ, according to that effect. So ಏನು ಪ್ರೊಡಕ್ಟಿವಿಟಿ ಎಷ್ಟು ನಿಮಿಷ ಆಯಿತು? ತರ್ಟಿ ಮಿನಿಟ್ಸ್ ಆಯಿತು. ಮಿಕ್ಕಿದಷ್ಟು ವೇಸ್ಟ್ ಆಯಿತು, ಏನು ರಿಟೈನ್ ಮಾಡೋಕ್ಕಾಗಲ್ಲ. ಓದಿರ್ತೀರಾ, ರಿಟೈನ್ ಮಾಡೋದಕ್ಕಾಗಲ್ಲ. ಸೊ ಏನು ಮಾಡಬೇಕು, ಅದನ್ನು ಚಂಕ್ಸ್ ರೀತಿ ಬ್ರೇಕ್ ಮಾಡಬೇಕು. ನಾನು ಹೇಳ್ದೆ, every mobile needs a recharge. So similarly brain ಕೂಡ ಅದಕ್ಕೂ ಒಂದು ಬ್ರೇಕ್ ಬೇಕು, ರೀಚಾರ್ಜ್ ಬೇಕು. ಸೊ ನೀವೇನು ಮಾಡಬೇಕು, forty minutes to three sessions, two hours ಓದೋರು forty minutes to three sessions ಥರ ಬ್ರೇಕ್ ಮಾಡ್ಕೊ.
ಹ್ಞೂ
ಸೊ ಆ ಮಧ್ಯದಲ್ಲಿ ಆ ಬ್ರೇಕ್ ಬರುತ್ತಲ್ಲ, ಅದು ತುಂಬ ಕ್ರೂಷಿಯಲ್ ರೋಲ್ ಪ್ಲೇ ಮಾಡುತ್ತೆ. So five to seven minutes break ತಗೋಬೇಕು. ಆ ಬ್ರೇಕಲ್ಲಿ ಏನು ಮಾಡ್ತೀವಿ, ಜನರಲ್ ಆಗಿ most of the students mobile ಇಲ್ಲ ಟಿ ವಿ ನೋಡ್ತೀವಿ.
ಇಲ್ಲ ಅಂದರೆ ಅಡುಗೆ ಮನೆಗೆ ಹೋಗಿ ಏನೋ ತಿಂತಾರೆ.
ತಿನ್ಲಿ, ತಿನ್ನೋದು ತೊಂದರೆ ಇಲ್ಲ, ಆಟಾಡೋದು ತೊಂದರೆ ಇಲ್ಲ, ಮಾತಾಡೋದು ತೊಂದರೆ ಇಲ್ಲ, ಮ್ಯೂಸಿಕ್ ಕೇಳೋದು ತೊಂದರೆ ಇಲ್ಲ, but not mobile or T V. ನಾ ಹೇಳ್ದೆ ಅದು ಸ್ಟಿಮ್ಯುಲೇಷನ್ನೇ ಬೇರೆ ಲೆವೆಲ್ಗೆ ಹೋಗ್ಬಿಡುತ್ತೆ. ಅದು ಹೇಗೆ ಅಂದರೆ, ನೀವು ಅಪ್ಪಲ್ಲಿ ಸೈಕಲ್ ತುಳ್ಕೊಂಡೋಗಿ ನಿಲ್ಲಿಸ್ಬಿಟ್ರೆ ಮತ್ತೆ ಸ್ಟಾರ್ಟ್ ಮಾಡೋಕೆ ಏನು ಮಾಡಬೇಕು, ಕಷ್ಟಪಡಬೇಕು, ಎಫರ್ಟ್ ಹಾಕ್ಬೇಕು.
ಕರೆಕ್ಟ್.
ಇದು ಹಾಗೆ ಆಗ್ತದೆ. ನೀವು ಓದ್ಕೊಂಡು ಹೋಗಿ ಒಂದು ಲೆವೆಲ್ಗೆ ಬ್ರೈನನ್ನು ಸ್ಟಿಮ್ಯುಲೇಟ್ ಮಾಡಿರ್ತೀರಾ. ಆ ಬ್ರೇಕ್ ಟೈಮಲ್ಲಿ ಟಿ ವಿ ನೋಡಿದಾಗ ಏನಾಗುತ್ತೆ? ಅಗೇನ್ ಇಮೇಜ್, ಅದು ಫಾಸ್ಟಾಗಿ ಇಮೇಜಸ್ ಕೊಡುತ್ತೆ. ಬಟ್ ನಮ್ಮ ಬುಕ್ಕಲ್ಲಿರೋ ಕಂಟೆಂಟ್ನ ನಾವು ಅಷ್ಟು ಫಾಸ್ಟಾಗಿ ಇಮೇಜ್ ರೀತಿ ಟರ್ನ್ ಔಟ್ ಮಾಡೋಕ್ಕಾಗಲ್ಲ. ಸೊ ಮತ್ತೆ ಎಫರ್ಟ್ ಹಾಕಿ ಕಾನ್ಸಂಟ್ರೇಷನ್ ಸ್ಪ್ಯಾನ್ನ ಇನ್ಕ್ರೀಸ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಫಾರ್ಟಿ ಮಿನಿಟ್ಸ್ ಚಂಕ್ಸಲ್ಲಿ ಬ್ರೇಕ್ ಮಾಡಿದಾಗ first twenty minutes according to primacy effect ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಟೆನ್ಷನ್ ಇರುತ್ತೆ. Last ten minutes hundred percent retention ಇರುತ್ತೆ. ಈ ಮಧ್ಯದಲ್ಲಿ ಟೆನ್ ಮಿನಿಟ್ಸ್ನ ಡೌನ್ ಟೈಮ್ ಅಂತ ಹೇಳ್ತೀವಿ. ಸೊ ಪ್ರೊಡಕ್ಟಿವ್ ಆಗಿ ಏನಾಗ್ತಾ ಇದೆ, ತರ್ಟಿ ಮಿನಿಟ್ಸ್ ಎಫೆಕ್ಟಿವ್ ಆಗಿ ಓದ್ತಾ ಇದ್ದೀವಿ. ಆ ಡೌನ್ ಟೈಮಲ್ಲಿ ಏನು ಮಾಡಬೇಕು, ಇಪ್ಪತ್ತು ನಿಮಿಷ ಓದಿದ ಮೇಲೆ ಅದನ್ನು ರಿವೈಸ್ ಮಾಡ್ಕೋಬೇಕು. ಅದಾದ್ಮೇಲೆ ಮತ್ತೆ ಫ್ರೆಶ್ ಲರ್ನಿಂಗ್ ಮಾಡ್ಕೊಳ್ಳಿ ಲಾಸ್ಟ್ ಟೆನ್ ಮಿನಿಟ್ಸ್. ಸೊ ಏನಾಗ್ತದೆ ಇದರಲ್ಲಿ ತರ್ಟಿ ಮಿನಿಟ್ಸ್ ಓದ್ತಾ ಇದೀವಿ, thirty plus thirty plus thirty ninety minutes productive time ಬರ್ತದೆ. ಅದೇ ಟೂ ಅವರ್ಸ್ನ ಸ್ಟ್ರೆಚ್ಫುಲ್ ಆಗಿ ಓದಿದ್ರೆ ಬರೀ ತರ್ಟಿ ಮಿನಿಟ್ಸ್ ಪ್ರೊಡಕ್ಟಿವ್ ಟೈಮ್ ಬರ್ತದೆ. ಸೊ ಓದಿದ್ರು ಎಷ್ಟೊಂದು ಇನ್ಫಾರ್ಮೇಷನ್ ರಿಟೈನ್ ಆಗಿರಲ್ಲ. ಇಲ್ಲಿ ಏನೇ ಓದಿದ್ರು ಹಂಡ್ರೆಡ್ ಪರ್ಸೆಂಟ್ ರಿಟೈನ್ ಆಗಿರುತ್ತೆ.
ಸೊ ಹಾಗೆ ನಾವು ನ- ವೈಷ್ಣವಿ ಮ್ಯಾಮ್ ಜೊತೆಗೆ ಆ, BodhiVidya ಆ, ಈ ಒಂದು ಮೆಮೊರಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ ಕೋಚ್ ಮತ್ತು ಮುಖ್ಯಸ್ಥೆ ಆ, ವೈಷ್ಣವಿ ಅವ್ರ ಜೊತೆಗೆ ಮಾತಾಡಿದ್ವಿ, ಸಾಕಷ್ಟು ವಿಚಾರ ಅಂತ ತಿಳ್ಕೊಂಡ್ವಿ ಮತ್ತು ಅವರ ಸ್ಟೂಡೆಂಟ್ ಮತ್ತು ಆ ಸ್ಟೂಡೆಂಟ್ನ ಪೇರೆಂಟ್ ಕೂಡ ಮಾತಾಡಿದ್ದನ್ನು ನೋಡಿದ್ವಿ. ಸೊ ನಿಮ್ಮ ಮಕ್ಕಳಿಗೆ ಈ ಒಂದು ಮೆಮರಿ ಇದು ಸಮಸ್ಯೆ ಇದೆ, ಮೆಮೊರಿ ಪವರ್ ಇನ್ಕ್ರೀಸ್ ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇದೆ ಅಂದರೆ ದಯವಿಟ್ಟು ಬೋಧಿ ವಿದ್ಯಾನ ಸಂಪರ್ಕಿಸಿ. ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನಲ್ಲಿ ಇರುತ್ತೆ ಮತ್ತು ನಮ್ಮ ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ನಾನು ಈ ಒಂದು ಪ್ರೋಗ್ರಾಮ್ಗೆ, ಈ ಒಂದು ಶೂಟಿಂಗಲ್ಲಿ ನಮ್ಮ ಜೊತೆ ಪಾಲ್ಗೊಂಡಿದ್ದಕ್ಕಾಗಿ ಆ, ವೈಷ್ಣವಿ ಅವರಿಗೆ ತುಂಬ ತುಂಬ thanks madam. Thank you very much.
Thank you sir.
And Anvitha, thank you very much ನಿನಗೂ ಕೂಡ.
Thank you, sir.
Thanks a lot. ನಾನು ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ವಿಡಿಯೋನ ನೀವು ಒಂದು ಎರಡು ಮೂರು ಸಲ ನೋಡಿ ಮತ್ತು ನಿಮ್ಮ ಸ್ಟೂಡೆಂಟ್ ಫ್ರೆಂಡ್ ಜೊತೆಗೆ ನೀವು ದಯವಿಟ್ಟು ಇದನ್ನು ಶೇರ್ ಮಾಡಿ. ಎಲ್ಲರೂ ಬೋಧಿ ವಿದ್ಯೆಗೆ ಬರಬೇಕು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಯಾರಿಗೆ ಸಮಸ್ಯೆ ಇದೆ ದಯವಿಟ್ಟು ಅವರನ್ನು ಸಂಪರ್ಕಿಸಿ. ಎರಡನೇದು, ಈ ಒಂದು ಪ್ರತಿಯೊಂದು ಸ್ಟೂಡೆಂಟ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಮಾತಾಡಿದ ಮೇಲೆ ಒಂದಷ್ಟು ಟಿಪ್ಸ್ನ, ಒಂದಷ್ಟು ಕ್ಲೂಸ್ನ ಕೊಟ್ಟಿದ್ದಾರೆ ಮೇಡಮ್, ಹೇಗೆ ಸ್ಟಡಿ ಮಾಡಬೇಕು, ಹೇಗೆ ಪ್ರೊಡಕ್ಟಿವ್ ಆಗಿರಬೇಕು ನಿಮ್ಮ ಸ್ಟಡಿ ಅನ್ನೋದನ್ನು. ಅದನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಅದನ್ನಾದರೂ ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಎಲ್ರಿಗೂ ಬರೋಕ್ಕಾಗುತ್ತಲ್ಲ ಗೊತ್ತಿಲ್ಲ, ಬಟ್ ಆ ಒಂದು ವಿಚಾರಗಳನ್ನ ನೀವು ಮನನ ಮಾಡಿಕೊಂಡ್ರೆ ಖಂಡಿತ ನಿಮ್ಗೆ ಅದು ಯೂಸ್ ಆಗುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಏನೇ ಪ್ರಶ್ನೆಗಳು, ಅನುಮಾನಗಳು, ಅನಿಸಿಕೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋನ ಕರ್ನಾಟಕದ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತ ನಾನು ಮುಂಚೆ ಹೇಳಿದೆ, ನಾವು ಸ್ಟೂಡೆಂಟ್ನ ಬ್ಲೇಮ್ ಮಾಡೋದಲ್ಲ. ಏನೇ ಒಂದು ಬರದೇ ಇದ್ದಾಗ, ನೆನಪು ಇಟ್ಕೊಳ್ಳದೇ ಇದ್ದಾಗ ನಾವು ಬ್ಲೇಮ್ ಮಾಡಬೇಕಾಗಿರೋದು ನಮಗೆ ನಮಗೆ ಅರಿವಿಲ್ಲದಿರುವಂಥ ನಾಲೆಜ್ ಏನಿದೆ ಅದನ್ನು ಕೊಡೋದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಾಗಿದೆ. ಸೊ ಅದನ್ನು ಕೊಟ್ಟರೆ ಎಲ್ಲ ಸ್ಟೂಡೆಂಟ್ ಕೂಡ ಬ್ರೈಟ್ ಆಗ್ತಾನೆ, ಎಲ್ಲ ಸ್ಟೂಡೆಂಟ್ ಕೂಡ ಒಳ್ಳೆ ಮಾರ್ಕ್ಸ್ ತೆಗಿತಾರೆ. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.